ನಮಸ್ಕಾರ, ಚಕ್ರವ್ಯೂಹ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸೌಮ್ಯ. ಒಂದು ಹೆಣ್ಣು ಮಗಳಾಗಿ ದೇಶದ ಬಗ್ಗೆ, ಧರ್ಮದ ಬಗ್ಗೆ ಜಾಗೃತಿ ಮೂಡಿಸೋ ಕೆಲಸ ಮಾಡ್ತಾ ಇದ್ದೀನಿ. ನಮ್ಮ TV Vikrama ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋ ಮೂಲಕ ನಮ್ಮನ್ನ ಬೆಂಬಲಿಸಿ. ಕೆಲವರು ಪಪ್ಪು ಅಂತಾರೆ, ಕೆಲವರು ಅರೆಹುಚ್ಚ ಅಂತಾರೆ, ಇನ್ನು ಕೆಲವರು ಅಪ್ರಬುದ್ಧ ಅಂತ ಕರೀತಾರೆ, ಕೆಲವೊಮ್ಮೆ ದೇಶದ್ರೋಹಿ ಅಂತಲೂ ಕರೀತಾರೆ. ಮಿಸ್ಟರ್ rahulgandhi, ತಮಗೆ ಸ್ವಲ್ಪ ಆದ್ರೂ ನಾಚಿಕೆ, ಮಾನ, ಮರ್ಯಾದೆ ಅನ್ನೋದು ಇದೆ ಅನ್ಕೊಂಡಿದೆ. ಈ ದೇಶದ ಸಂವಿಧಾನಕ್ಕೆ, ಪ್ರಜಾಪ್ರಭುತ್ವಕ್ಕೆ ತೋರಿಕೆಯ ಗೌರವ ಆದ್ರೂ ಕೊಡ್ತೀರಾ ಅಂತ ಭಾವಿಸಿದ್ದೆ. ಆದ್ರೆ ಅದೂ ಮಾಡ್ಲಿಲ್ಲ. ಪ್ರಜಾಪ್ರಭುತ್ವ, ಸಂವಿಧಾನ ಅಂತ ಬಾಯ್ ಬಡ್ಕೊಳ್ಳುವ ಈತ ಇದೇ ಪ್ರಜಾಪ್ರಭುತ್ವ ಹಾಗೂ ಸಂವಿಧಾನಕ್ಕೆ ಅವಮಾನ ಮಾಡ್ತಾನೆ. ಡಿಸೆಂಬರ್ ಹದಿಮೂರನೇ ತಾರೀಕು ಸಂಸತ್ ಭವನದ ಮೇಲೆ ದಾಳಿ ಆಗತ್ತೆ. ಅದನ್ನ ಇಟ್ಕೊಂಡು ವಿಪಕ್ಷಗಳು ಅಧಿವೇಶನದಲ್ಲಿ ಪ್ರಧಾನಮಂತ್ರಿ ಹಾಗೂ ಗೃಹ ಮಂತ್ರಿ ಮೋದಿ ಹಾಗೂ ಅಮಿತ್ ಶಾ ಉತ್ತರ ಕೊಡಬೇಕು ಅಂತ ಪಟ್ಟು ಹಿಡಿತಾರೆ. ಹದಿನೈದನೇ ತಾರೀಕು ಗಲಾಟೆ ಶುರುವಾಗುತ್ತೆ. ಹದಿನೆಂಟನೇ ತಾರೀಕು ತಾರಕಕ್ಕೆ ಇರುತ್ತೆ. ಹದಿನೈದನೇ ತಾರೀಕು ಹದಿನಾಲ್ಕು ಜನರನ್ನ ಸಸ್ಪೆಂಡ್ ಮಾಡಿದ್ರು. ಹದಿನೆಂಟನೇ ತಾರೀಕು ಬರೋಬ್ಬರಿ ಎಪ್ಪತ್ತೆಂಟು ಜನರನ್ನ ಅಮಾನತು ಮಾಡಲಾಗುತ್ತೆ. ನಾಲ್ಕು ದಿನದಲ್ಲಿ ತೊಂಬತ್ತೆರಡು ಜನರನ್ನ ಅಮಾನತು ಮಾಡಲಾಗುತ್ತೆ. ರಾಜ್ಯಸಭೆಯ ನಲವತ್ತೈದು ಸಂಸದರನ್ನ ಉಪರಾಷ್ಟ್ರಪತಿ jagdeepdhankhar ಅಮಾನತು ಮಾಡ್ತಾರೆ. ನಂತರ ಪ್ರಹ್ಲಾದ್ ಜೋಶಿ ಲೋಕಸಭೆಯ ಸಂಸದರನ್ನ ಅಮಾನತು ಮಾಡಬೇಕು ಅಂತ ಮನವಿ ಮಾಡ್ತಾರೆ. ಅವರ ಮನವಿಯನ್ನ ಆಲಿಸಿ ಪೀಠದಲ್ಲಿದ್ದ ರಾಜೇಂದ್ರ ಅಗರ್ವಾಲ್ ಮೂವತ್ಮೂರು ಸಂಸದರನ್ನ ಅಮಾನತು ಮಾಡ್ತಾರೆ. ಇತಿಹಾಸದಲ್ಲಿ ಫಸ್ಟ್ ಟೈಮ್ ಇಷ್ಟು ಮಂದಿ ಅಮಾನತು ಆಗಿದ್ದು. ಇವರದ್ದು ಒಂದೇ ಆಗ್ರಹ, ಮೋದಿ ಹಾಗೂ ಅಮಿತ್ ಶಾ ಇದಕ್ಕೆ ಉತ್ತರ ಕೊಡಬೇಕು ಅಂತ. ಇಷ್ಟು ದಿನ ಅಧಿವೇಶನದಲ್ಲಿ ಗಲಾಟೆ ಮಾಡೋಕೆ ಯಾವ ವಿಷಯವೂ ಇರಲಿಲ್ಲ. ಈಗ ಇದ್ಯಾವುದನ್ನೋ ಕ್ರಿಯೇಟ್ ಮಾಡಿಕೊಂಡು ಗಲಾಟೆ ಮಾಡ್ತಾರೆ. ಮೋದಿ ಹಾಗೂ ಅಮಿತ್ ಶಾ ಅವರು ಕೂಡ ಅದ್ಯಾಕೆ ಸೈಲೆಂಟ್ ಆಗಿದ್ದಾರೆ ಗೊತ್ತಿಲ್ಲ. ಬಂದು ಒಮ್ಮೆ ಉತ್ತರ ಕೊಡ್ಬೋದಿತ್ತು. ಈ ಗಲಾಟೆ ಹತ್ತೊಂಬತ್ತನೇ ತಾರೀಕು ಕೂಡ ಮುಂದುವರಿಯುತ್ತೆ. ಮಲ್ಲಿಕಾರ್ಜುನ್ ಖರ್ಗೆ ಅವರ ನೇತೃತ್ವದಲ್ಲಿ ಸಂಸತ್ ಭವನ ಮುಂದೆ ಪ್ರತಿಭಟನೆ ಕೂಡ ಮಾಡ್ತಾರೆ. ಈ ಪ್ರತಿಭಟನೆ ನಡೆಯುವಾಗ ಟಿಎಂಸಿ ಸಂಸದ kalyanbanerjee ಉಪರಾಷ್ಟ್ರಪತಿ jagdeepdhankhar ಅವರನ್ನ ಅಣಕಿಸೋದಕ್ಕೆ ಶುರು ಮಾಡ್ತಾನೆ. ದೇಶದ ಉಪರಾಷ್ಟ್ರಪತಿಯನ್ನ ಒಬ್ಬ ಸಂಸದ ಆಡ್ಕೊಳ್ತಿದ್ರೆ ಉಳಿದವರೆಲ್ಲ ಅದನ್ನ ನೋಡಿ ನಗ್ತಾ ಇದ್ರು.
ಮೋದಿ ಸರ್ಕಾರ down down.
Just, just one minute. Mister Rai, you are a lawyer, I am a lawyer. You are a lawyer, I am a lawyer. You see, Mister Nariman is not a good lawyer. How many cases you know? I have done in Supreme Court. I have done in Supreme Court. You are a lawyer, I am a lawyer. I am great. I must understand.
My spine, you see, my spine is so straight, so straight. I have an, no, no, no. No, no, sir, point of order, sir. No, no point. You, Mister Gandhi, you must understand. Lok Sabha. No, no, it's all right. You must understand that I have been appointed here only to save narendramodi. I understand it. My spine is, you see, my spine is very straight, very straight. I am so tall, I am so tall. My spine is so straight. My spine is so straight.
ಈ ವಿಡಿಯೋ ನೋಡಿ ಮೈ ಉರಿಯುತ್ತೆ. ಚೂರಾದ್ರೂ ನಾಚಿಕೆ ಮಾನ ಮರ್ಯಾದೆ ಇದೆಯಾ? ದೇಶದ ಬಗ್ಗೆ, ಸಂವಿಧಾನದ ಬಗ್ಗೆ, ಪ್ರಜಾಪ್ರಭುತ್ವದ ಬಗ್ಗೆ ಗೌರವ ಇದ್ದಿದ್ರೆ ಈ ದೇಶದ ಉಪರಾಷ್ಟ್ರಪತಿಯನ್ನ ಹೀಗೆ ಅಣಕಿಸ್ತಾ ಇದ್ರಾ? ಇವರು ನಮ್ಮ ಸಂಸದರಂತೆ. ಇವ್ರು ಬಿಡಿ, ಇನ್ನೊಬ್ಬನನ್ನ ನೋಡಿ. ಪ್ರಧಾನಿ ಆಗ್ಬೇಕು ಅಂತ ರಾತ್ರಿ ಹಗಲು ಕನಸು ಕಾಣ್ತಿರೋ rahulgandhiಯನ್ನ ಅಲ್ಲೊಬ್ಬ ಉಪರಾಷ್ಟ್ರಪತಿಗಳನ್ನ ಅಣಕಿಸ್ತಾ ಇದ್ದಾನೆ. ಹೋಗಿ ಇದು ಸರಿಯಲ್ಲ, ತಪ್ಪು ಅಂತ ಹೇಳ್ಬೇಕಾದವನು ವಿಡಿಯೋ ಮಾಡಿ ಮಜಾ ತೆಗೆದುಕೊಳ್ತಿದ್ದಾನೆ. ಇವನೇನಾದ್ರೂ ಪ್ರಧಾನಿ ಆದ್ರೆ ಭಾರತವನ್ನ ನೋಡಿ ಹೀಗೆ ವಿದೇಶಿಗರು ನಗೋ ಹಾಗೆ ಮಾಡೋದು ಗ್ಯಾರಂಟಿ. ಪ್ರಜಾಪ್ರಭುತ್ವದಲ್ಲಿ ಖಂಡಿತ ಪ್ರತಿಭಟಿಸುವ ಹಕ್ಕಿದೆ. ಮೋದಿ ಹಾಗೂ ಅಮಿತ್ ಶಾ ಅವರು ಖಂಡಿತ ವಿಪಕ್ಷಗಳ ಪ್ರಶ್ನೆಗೆ ಉತ್ತರಿಸಬೇಕು. ಅದಕ್ಕೆ ಆಗ್ರಹಿಸೋದ್ರಲ್ಲಿ ಕೂಡ ತಪ್ಪಿಲ್ಲ. ಆದ್ರೆ ಈ ರೀತಿ ಉಪರಾಷ್ಟ್ರಪತಿಗಳನ್ನ ಅಣಕಿಸಿ ಅವಮಾನ ಮಾಡೋದು ಸಂಸ್ಕೃತಿ ಅಲ್ಲ. ಪ್ರಜಾಪ್ರಭುತ್ವ ದೇಶ ಒಪ್ಕೊಳ್ಳೋದು ಇಲ್ಲ. ಅಟ್ಲೀಸ್ಟ್ ತಲೆಯಲ್ಲಿ ಸಗಣಿ ಇದ್ದಿದ್ರು ಇಂಥ ಕೆಲಸ ಮಾಡ್ತಾ ಇರ್ಲಿಲ್ಲ. ಮಿಸ್ಟರ್ rahulgandhi, ಸ್ವಲ್ಪ ಆದ್ರೂ ಬದಲಾಗಿ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. TV Vikramaದ ಕಾರ್ಯಕ್ರಮವನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ.